ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ SAGAR. SUDHIMANE digital ಮೀಡಿಯಾಕ್ಕೆ ಸ್ವಾಗತ. ಕರ್ನಾಟಕ ಸರ್ಕಾರದ ಉದ್ದೇಶಿತ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರೋಧಿಸಿ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದ ಕೋರ್ಟ್ ರಸ್ತೆಯಲ್ಲಿ ಇರುವ ಉಪವಿಭಾಗ ಅಧಿಕಾರಿಗಳ ಕಚೇರಿಯ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಅಣಕು ಶವ ಇಟ್ಟುಕೊಂಡು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಶನಿವಾರ ನಡೆದಿದೆ. ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ದಿನೇಶ್ ಶಿರವಾಳ್ ನೇತೃತ್ವದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯಾಗಿದ್ದು, ಇಂದಿನಿಂದ ಪ್ರಾರಂಭಗೊಂಡಿದ್ದು ಅಕ್ಟೋಬರ್ 15ರವರೆಗೆ ಪ್ರತಿಭಟನೆ ನಡೆಯಲಿದೆ. ಮೊದಲನೆಯ ದಿನದ ಪ್ರತಿಭಟನೆಗೆ ಕ್ಷೇತ್ರದ ಮಾಜಿ ಶಾಸಕ ಸ್ವಾಮಿರಾವ್ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆ ಸ್ಥಳದಲ್ಲಿ ಯೋಜನೆಯನ್ನು ವಿರೋಧಿಸಿ ಸಹಿ ಸಂಗ್ರಹ ಆಂದೋಲನ ನಡೆಸಲಾಯಿತು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ದಿನೇಶ್ ಶಿರವಾಳ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ ಹಾಗೂ ಮಾಜಿ ಶಾಸಕ ಸ್ವಾಮಿರಾವ್ ಯೋಜನೆಯ ವಿರೋಧಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ. ಇವತ್ತು ಏನು ಸರ್ಕಾರಗಳು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂತೇಳಿ ಒಂದು ವಿದ್ಯುತ್ ಪ್ರಾಜೆಕ್ಟ್ ನ ಮಲೆನಾಡಿನಲ್ಲಿ ಮಾಡ್ಲಿಕ್ಕೆ ಹೊರಟಿದೆ. ಇದನ್ನ ವಿರೋಧಿಸಿ ಇವತ್ತಿನಿಂದ ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟಾವಧಿಗಳ ಕಾಲ ಆರಂಭ ಆಗಿದೆ. ಈ ಧರಣಿಯನ್ನ ನಮ್ಮ ನೆಚ್ಚಿನ ನಾಯಕರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಬಿ ಸ್ವಾಮಿರಾವ್ರವರು ಆರಂಭಿಸಿ ಚಾಲನೆ ಕೊಟ್ಟಿದ್ದಾರೆ. ಹಾಗೆ ಹಾಗೆ ಅನೇಕ ಮುಖಂಡರುಗಳು ಇದಕ್ಕೆ ಬೆಂಬಲಿಸಿ, ರೈತ ನಾಯಕರು, ರೈತ ಪ್ರಮುಖರು, ರೈತ ಮಹಿಳೆಯರು ಎಲ್ಲರೂ ಕೂಡ ಬೆಂಬಲಿಸಿದ್ದಾರೆ. ಸಾರ್ವಜನಿಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಈಗೇನು ಕರ್ನಾಟಕ ಸರ್ಕಾರ ಉದ್ದೇಶದ ಪಂಪ್ ಸ್ಟೋರೇಜ್ ಯೋಜನೆಯನ್ನ ಕೈ ಬಿಡದೆ ಹೋದ್ರೆ ರಾಜ್ಯದ ಮೂಲ ಮೂಲೆಯಿಂದ ಆಂದೋಲನವನ್ನ ಹುಟ್ಟಾಕ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ಈ ಯೋಜನೆಯನ್ನ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. 8,800 ಕೋಟಿ ರೂಪಾಯಿಯ ಈ ಹಣ ಹೊಡಿತಕ್ಕಂತ, ಕಮಿಷನ್ ಹೊಡಿತಕ್ಕಂತ ಈ ಯೋಜನೆಯನ್ನ ಈ ಕೂಡಲೇ ಕೈ ಬಿಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಪರಿಸರ ಸೂಕ್ಷ್ಮ ಪ್ರದೇಶವಾಗಿರ್ತಕ್ಕಂತ ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ, ಶರಾವತಿ ಕೊಳ್ಳದ ಉಳಿವಿಗಾಗಿ, ರೈತರ ತೋಟ, ಮನೆ, ಹೊಲ ಗದ್ದೆಗಳ ಉಳುವಿಗಾಗಿ ಈ ಹೋರಾಟವನ್ನ ಕೈಗೆತ್ತಿಕೊಂಡಿದ್ವಿ. ರೈತ ಹೋರಾಟಕ್ಕೆ ಖಂಡಿತ ಜಯ ಸಿಗ್ತದೆ. ಜನಸಾಮಾನ್ಯರೆಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಮುಂದಿನ ದಿನಗಳಲ್ಲಿ ದೊಡ್ಡ ಆಂದೋಲನವಾಗಿ ಮಾರ್ಪಾಡಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ಪ್ರತಿಭಟನಾ ಕಾರ್ಯಕ್ರಮವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಾವು ಇವತ್ತು ಮಾಡ್ತಾ ಮಾಡ್ತಾ ಈ ಅಣಕು ಶವ ಪ್ರದರ್ಶನವನ್ನು ಕೂಡ ಮಾಡಿದ್ದಾರೆ. ನಾನು ಆಗಲೇ ಹೇಳಿದೆ, ಇದು ಅಣಕು ಶವ ಮಾಡಿ ಅಧಿಕಾರದಲ್ಲಿರ್ತಕ್ಕಂಥವ್ರಿಗೆ ತೋರಿಸಿದ್ದೇವೆ. ಆದರೆ ಮುಂದಿನ ದಿವಸಗಳಲ್ಲಿ ಇದೇ ರೀತಿ ನಿಜವಾದ ಹೆಣನ ತಂದು ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಮಂತ್ರಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಅವ್ರ ಮನೆ ಬಾಗಿಲಲ್ಲಿ ನಿಜವಾದ ಹೆಣನ ತಂದು ಹಾಕ್ತೇವೆ ಅಂತಕ್ಕಂಥ ಕರೆಯನ್ನ ಈ ಮೂಲಕ ನಾವು ಕೊಡ್ತಾ ಇದ್ದೇವೆ.
ದುರದೃಷ್ಟಕರ. ಹಿಂದಿನ ಮುಳುಗಡೆದು ಸೆಟ್ಲ್ ಆಗಿಲ್ಲ. ಬಹಳ ಜನ ರೈತರು ಬೀದಿಲಿದ್ದಾರೆ. 60 ವರ್ಷಗಳಾದವು. ನಮ್ಮ ಹತ್ರ ಸಾಕಷ್ಟು ಉದಾಹರಣೆಗಳಿದ್ದಾವೆ. ತೀರ್ಥಹಳ್ಳಿ ತಾಲೂಕಿನಲ್ಲಿ ಕೊಮ್ಮಿನಕೈ ಅಂತ ಇದೆ. ಶಿವಮೊಗ್ಗ ತಾಲೂಕಿನಲ್ಲಿ ಅನೇಕ ಹಳ್ಳಿಗಳಿದ್ದಾವೆ. ಶೆಟ್ಟಿಹಳ್ಳಿ ಅಂತ ಊರಿದೆ. ಇನ್ನು ಅನೇಕ ರೈತರಿಗೆ, ಮುಳುಗಡೆ ರೈತರಿಗೆ ಭೂಮಿ ಕೊಟ್ಟಿಲ್ಲ. ಅವರು ಇನ್ನೂ ಕಣ್ಣೀರು ಹಾಕ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇದೊಂದು ಕೆಟ್ಟ ಯೋಜನೆಯನ್ನ ಸರ್ಕಾರ ತಂದಿದೆ. ಇದನ್ನು ತಕ್ಷಣ ನಿಲ್ಲಿಸಬೇಕು. ಇದರಿಂದ ದುರಂತ ಆಗುತ್ತೆ. ಇದರಲ್ಲಿ ಸಾವು ನೋವು ಆದರೆ ಆ ಸಾವು ನೋವಿನ ಹೆಣನ್ನ ಸಂಬಂಧಪಟ್ಟ ಕಾರ್ಯಕರ್ತರು, ಅಧಿಕಾರಿಗಳು, MLA ಇರ್ಬೋದು, ಮಂತ್ರಿಗಳಿರ್ಬೋದು, ಅವ್ರ ಮುಂದೆ ತಂದು ಇಡ್ತೇವೆ, ಇಟ್ಟು ಪ್ರತಿಭಟನೆ ಮಾಡ್ತೇವೆ ಅಂತಕ್ಕಂಥ ಕರೆಯನ್ನೇ ಮೂಲಕ ಕೊಡ್ತೇವೆ.
ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಇವತ್ತು ಬೇಡವೇ ಬೇಡ ಅಂತ ಹೇಳಿ ಇಡೀ ನಮ್ಮ ಮಲೆನಾಡಿನ ವ್ಯಾಪ್ತಿಲಿ ಹೋರಾಟ ನಡೀತಾ ಇದೆ. ಇವತ್ತು ರೈತ ಸಂಘದ ನಾಯಕತ್ವದಲ್ಲಿ, ದಿನೇಶ್ ಶಿರವಾಳ್ ಅವರ ನಾಯಕತ್ವದಲ್ಲಿ ಹೋರಾಟ ನಡೀತಿದೆ. ನಮ್ಮ ಸ್ವಾಮಿರಾಯರು ಈ ಹೋರಾಟಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಅವೈಜ್ಞಾನಿಕವಾದಂತ ಒಂದು ಯೋಜನೆ ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಾ ಇದ್ದಾರೆ. ಸತ್ಯ ಕೂಡ. 2000 ಮೆಗಾವ್ಯಾಟ್ ಉತ್ಪಾದನೆ ಮಾಡೋದಕ್ಕೆ 2,500 ಕೋಟಿ, 2,500 ಮೆಗಾವ್ಯಾಟ್ ಅನ್ನ ವ್ಯಯ ಮಾಡ್ತಕ್ಕಂಥದ್ದು ಏನಿದೆ, ಇದೊಂದು ಅವೈಜ್ಞಾನಿಕ ಮತ್ತು ಇದರಿಂದ ಲಾಭ ಆಗೋದಿಲ್ಲ ಮತ್ತು ಪರಿಸರಕ್ಕೆ ಬಹಳ ದೊಡ್ಡ ಹಾನಿ ಇದೆ. ಇದೇನಿದ್ರು ಕಿಕ್ ಬ್ಯಾಕ್ ಅನ್ನ ಪಡಿತಕ್ಕಂತ ಯೋಜನೆ, ಕಿಕ್ ಬ್ಯಾಕ್ ಅನ್ನ ಪಡೆಯುವಂತ ಯೋಜನೆ. ಈಗಾಗಲೇ 800 ಕೋಟಿ ಹಣ ಒಂದು ವರ್ಷದಿಂದ ರಿಲೀಸ್ ಆಗಿದೆ. 1 ರೂಪಾಯಿ ಹಣ ಖರ್ಚೇ ಮಾಡಿಲ್ಲ. ಕಾಂಟ್ರಾಕ್ಟರ್ಗಳು 1 ರೂಪಾಯಿ ಹಣನೂ ಅಲ್ಲಿ ಖರ್ಚು ಮಾಡದೆ 800 ಕೋಟಿ ಹಣನ ಅಡ್ವಾನ್ಸ್ ಪಡೆದೇನೆ. ಇದು ಹಂಚಿಕೆ ಮಾಡುವಂತ ಕಾರ್ಯಕ್ರಮ. ಶಾಸಕರು ಏನು ಮೂಲೆಗದ್ದೆ ಮಠದ ಸ್ವಾಮಿಗಳ ಎದುರುಗಡೆ ಹೋಗಿ ಕಳೆದ 7 ತಿಂಗಳಿಂದ ಹೇಳಿ ಬಂದಿದ್ದಾರೆ, ಯೋಜನೆ ಯಾವ ಕಾರಣದಿಂದ ಆಗದೆ ಇಲ್ಲ, ಇದು ಯೋಜನೆ ಅವೈಜ್ಞಾನಿಕ ಅನ್ನೋದನ್ನ ಅಲ್ಲೇ ಹೇಳಿ ಪತ್ರಿಕೆ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಈಗ ವಿಧಾನಸಭೆಯಲ್ಲಿ ಹೇಳ್ತಾರೆ, ಯೋಜನೆ ವೈಜ್ಞಾನಿಕವಾದಂತ ಯೋಜನೆ, ಯೋಜನೆ ಆಗ್ಲೇಬೇಕು, ನಾನು ಅದ್ರ ಪರವಾಗಿದ್ದೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಾಗಿ ಈ ನಮ್ಮ ಏನಿದೆ, ಈ ನಮ್ಮ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳು ಯೋಜನೆಯ ಲಾಭ ಪಡೆಯೋದಕ್ಕೆ ಹೊರಟಿದ್ದಾರೆ, ಯೋಜನೆಯ ಲಾಭವನ್ನ ಪಡೆಯೋದಕ್ಕೆ ಹೊರಟಿದ್ದಾರೆ. ಇದು ಕಿಕ್ ಬ್ಯಾಕ್ ಯೋಜನೆ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಆಗಿದೆ. ಇದರಿಂದ ಮಲೆನಾಡಿಗರಿಗೆ ಲಾಭ ಇಲ್ಲ. ಪರಿಸರವಾದಿಗಳು ಇವತ್ತು ಹೇಳ್ತಾ ಇದ್ದಾರೆ, ಸಾವಿರಾರು ಮರಗಳು ಇವತ್ತು ಈ ಪರಿಸರಕ್ಕೆ ಹಾನಿ ಆಗ್ತಾ ಇದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ಏನು ನೂರಾರು ಕುಟುಂಬಗಳಿಗೆ, ಸಾವಿರಾರು ಕುಟುಂಬಗಳಿಗೆ ಇದರಿಂದ ಧಕ್ಕೆ ಆಗತ್ತೆ, ಹಾನಿ ಆಗತ್ತೆ. ಇದನ್ನ ನಾವು ಯೋಜನೆ ನಿಲ್ಲುವವರೆಗೂ ಸಹಿತ ಮುಂದಿನ ದಿವಸದಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು ಅನಿವಾರ್ಯ. ನಮ್ಮ ಚುನಾಯಿತ ಪ್ರತಿನಿಧಿಗಳು ಬರಬೇಕು, ನಮ್ಮ ನ್ಯಾಯವನ್ನ 15ನೇ ತಾರೀಕೊಳಗೆ ನಾವು ಯೋಜನೆ ಪರವಾಗಿಲ್ಲ, ಯೋಜನೆ ನಿಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನ ಭರವಸೆಯನ್ನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೇವೆ.